ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಒಳ್ಳೆ ಸುದ್ದಿ ಇದೆ. ಯಾಕಂದರೆ ಔರಾದ್ ಸುಮಾರು ವರ್ಷಲಿಂದ ಅಲ್ಲಿ ಮುನ್ಸಿಪಾಲ್ಟಿ ಆಗಿದ್ದಿಲ್ಲ. ಸುಮಾರು ವರ್ಷಲಿಂದ ಮುನ್ಸಿಪಾಲ್ಟಿ ಆಗಬೇಕಂತ ಔರಾದ್ ಜನದು ಆಸೆ ಇತ್ತು. ಮತ್ತು ಈಗ ಯೂತ್ ಎಲ್ಲರೂ ಬಂದಿದ್ದಾರೆ, ನನಗೆ ಸನ್ಮಾನ ಮಾಡಿದ್ದಾರೆ. ಯಾಕಂದರೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಒತ್ತಡ ಮಾಡಿ ಔರಾದ್ ಸುಮಾರು ವರ್ಷದಿಂದ ಬ್ಯಾಕ್ವರ್ಡ್ ಏರಿಯಾ ಇದೆ, ಅಲ್ಲಿ ಮುನ್ಸಿಪಾಲ್ಟಿ ಸಿ ಎಮ್ ಸಿ ಆಗಲೇಬೇಕಂತ ಒತ್ತಡ ಆದ್ರ ಮೇಲೆ ಈಗೊತ್ತು ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಿ ಎಮ್ ಸಿ ಕ್ಲಿಯರೆನ್ಸ್ ಆಗಿದೆ, ಅಪ್ರೂವ್ಡ್ ಆಗಿದೆ. ಅದಕ್ಕಿಂತ ಮೊದಲು ಹುಮ್ನಾಬಾದ್ ಆಗಿತ್ತು. ಮತ್ತು ಹೊಸ ಪ್ರಪೋಸಲ್ ಭಾಲ್ಕಿದು ವಿತಿನ್ ಶಾರ್ಟ್ ಪೀರಿಯಡ್ನಲ್ಲಿ, ವಿತಿನ್ ಒನ್ ಮಂತ್ನಲ್ಲಿ ಭಾಲ್ಕಿದು also C M C upgrade ಆಗ್ತದೆ, ಸಿ ಎಮ್ ಸಿ ಆಗ್ತದೆ ಅಲ್ಲಿ ಆಲ್ಸೋ. ಈ ಥರ ನನ್ನ ಬೀದರ್ ಡಿಸ್ಟ್ರಿಕ್ನಲ್ಲಿ ಎಷ್ಟು ಡಿಮ್ಯಾಂಡ್ ಬಂದು ಬಂದಿದೆ ಅದು ಎಲ್ಲ ಡಿಮ್ಯಾಂಡ್ ನಾನು ಅಪ್ಗ್ರೇಡ್ ಮಾಡಲಿಕ್ಕೆ ನೈಂಟಿ ಪರ್ಸೆಂಟ್ ಮಾಡಿದ್ದೇನೆ. ಇನ್ನೂ ಒಂದು ಎರಡು ಪೆಂಡಿಂಗ್ ಇದೆ, ಅದು ಆಲ್ಸೋ ಆಗ್ತದೆ.